Silence please, silence please. ಮಾತಾಡ್ತಾರೆ ಈಗ ಅಧ್ಯಕ್ಷರು ಮಾತಾಡ್ತಾರೆ.
ಅಷ್ಟೇ ಮಾತಾಡಿದ್ದಾಯ್ತು ನಮ್ದಾಯ್ತು.
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಮೊದಲನೇ ಬಾರಿಗೆ ಆಗಿದೆ ಮಹಿಳಾ ಆಯೋಗದ ಅಧ್ಯಕ್ಷೆ. ಇವತ್ತು ಚರ್ಚೆ ಮಾಡುವಂತ ಮೂಲ ಉದ್ದೇಶ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಮಹಿಳಾ ಆಯೋಗ ಅಂದಾಗ ಮಹಿಳೆಯ ಸಂವಿಧಾನದ ಹಕ್ಕುಗಳನ್ನ ಕಾಪಾಡೋದು, ರಕ್ಷಣೆ ಮಾಡೋದು. ಅದು ದೌರ್ಜನ್ಯ ಇರ್ಬೋದು, ಸಬಲೀಕರಣ ಇರ್ಬೋದು, ಶಿಕ್ಷಣ ಇರ್ಬೋದು. ದೌರ್ಜನ್ಯ ಅಂತ ಬಂದಾಗ ಲೈಂಗಿಕ ಇರ್ಬೋದು ಅಥವಾ ವರ್ಬಲ್ಲು ಇರ್ಬೋದು ಅಥವಾ ಅಸಾಲ್ಟ್ಸ್ ಇರ್ಬೋದು. ಪ್ರತಿಯೊಂದು ಕನ್ನಡ ಚಿತ್ರರಂಗ ಆ ತರದ ಒಂದು ಕಮಿಟಿ ಮಾಡಿ ಇಲ್ಲಿವರೆಗೂ ಮಾಡಿಲ್ಲ ಅವರು. ಇವತ್ತು ಮಾಡ್ತೀನಿ ಮೇಡಮ್, ಯಾಕೆಂದ್ರೆ ಇದು ಭಾರತ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಇದೆ, ಆದೇಶನೇ ಇದೆ. ಇದ್ರ ವಿರುದ್ಧ ನಾವ್ ಯಾರು ಮಾತಾಡಂಗೆ ಇಲ್ಲ, ನಾವ್ ಯಾರು ದೊಡ್ಡವರಲ್ಲ ಕಾನೂನು ಪ್ರಕಾರ. ಅವರ ಎಲ್ಲ ಕುತ್ಕೊಂಡು, ಅವರೆಲ್ಲ ಇಡೀ ಏನ್ ಕಮಿಟಿ ಇದೆ ಅವರೆಲ್ಲ ಕುತ್ಕೊಂಡು ಮಾಡುವಂತ ಕೆಲಸವನ್ನ ಯಾವ ತರ ನಮ್ಮ ಕನ್ನಡ ಚ ಚಲನಚಿತ್ರದ ಮಹಿಳೆಯರ ಎಲ್ಲ ಹೇಗೆ ಕಾಪಾಡುವಂತ ದೃಷ್ಟಿಯಲ್ಲಿ ನೋಡಿ. ಇವತ್ತು ಸಿನಿಮಾ ರಂಗಕ್ಕೆ ಹೆಣ್ಮಕ್ಳು ಬರ್ಬೇಕು ಅಂದ್ರೆ ನಾವು ತಂದೆ ತಾಯಿಗಳು ಈಸಿಯಾಗಿ ಕಳಿಸ್ಬೇಕು, ಹೋಗಮ್ಮ ಮಾಡು.
ಹೋಗಲ್ಲ.
ಆ ತರ ಒಂದು ಚಲನಚಿತ್ರ ರಂಗ ಇದು ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಧ್ಯೇಯ. ಯಾಕೆಂದ್ರೆ ನಾವೆಲ್ಲ ಮಕ್ಳಿಗೆ ಹೇಳ್ಕೊಡ್ತೀವಿ, ಇಂಜಿನಿಯರ್ ಆಗ್ರಿ, ಡಾಕ್ಟರ್ ಆಗ್ರಿ, I A S. ಬಹಳ ರೇರು ಸರ್ ನೀವು ನಟನೆಗೆ ಹೋಗಿ ಅಂತ ತಂದೆ ತಾಯಿ ಮನ್ಸಲ್ಲಿ ಇರುತ್ತೆ, ಅಯ್ಯೋ ಬಹಳ ಕಷ್ಟ ಕಷ್ಟ ಅಂತ. ಯಾಕೆ? ಒಂದು ಹೆಣ್ಣು ಮಗಳು ಸುರಕ್ಷಿತವಾಗಿರ್ತಾಳ, ಎಲ್ಲಾ ಪೇರೆಂಟ್ಸು ಅದೇ ಯೋಚನೆ ಮಾಡೋದು. ಆಯೋಗನೂ ಸಹ ಅದೇ ಯೋಚನೆ ಮಾಡತ್ತೆ. ನಮ್ಮ ಮಹಿಳೆ ಎಲ್ಲಾದ್ರೂ ಇರ್ಲಿ, ಅದು ಚಿತ್ರರಂಗನೇ ಅಂತಲ್ಲ, ಎಲ್ಲಾ ರಂಗಗಳಲ್ಲೂ ಇರ್ಬೋದು, ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಪ್ರತಿಯೊಂದ್ರಲ್ಲೂ ಸಹ ಇವತ್ತು ಅಂತದೇ ಒಂದು ಪಾಶ್ ಕಮಿಟಿ ಮಾಡ್ಬೇಕು ಅಂತ ನಾವು ಆ, ನಮ್ಮ ಅಧ್ಯಕ್ಷರಿಗೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿದೀವಿ. ಆಮೇಲೆ ನಮ್ಮ ಆಯೋಗದಿಂದ ಪತ್ರನೂ ಬರುತ್ತೆ. ಇಲ್ಲಿವರೆಗೂ ಮಾಡಿಲ್ಲ, ಇನ್ ಮುಂದೆ ಅವರೆಲ್ಲ ಕೂತ್ಕೊಂಡು ಮಾಡಿ ನಮ್ಗೆ ಕಳಿಸ್ತಾರೆ. ಎರಡನೇದು, ಇವತ್ತು ಮೀಟಿಂಗ್ಗೆ ಬಹಳ ಕಡಿಮೆ ಜನ ನಟಿಯರು ಬಂದಿದ್ದಾರೆ. ನಾವು ಹೇಳಿದ್ವಿ, ಪ್ರಾಬಬಲಿ ಟೈಮ್ ಕನ್ಸೆನ್ಸ್ ಇತ್ತು, ಟೈಮ್ ಇರ್ಲಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಎಲ್ಲೆಲ್ಲೋ ಇರ್ತಾರೆ, ಶೂಟಿಂಗ್ ಇರುತ್ತೆ, ಮತ್ತೆ ಹೊರದೇಶದಲ್ಲೂ ಸಹ ಅದೇನೋ ಪ್ರೋಗ್ರಾಮ್ ಇತ್ತು ಅಂತೆಲ್ಲ
ಶೂಟಿಂಗ್ ಇರುತ್ತೆ.
ಹೌದೌದು.
ಹೇಳಿದ್ರು.
ಇವತ್ತು ನಂಗೆ ಹುಷಾರಿರ್ಲಿಲ್ಲ, ಆದ್ರೂ ಸಹ ನಾನ್ ಬರೋ Meeting ಕ್ಯಾನ್ಸಲ್ ಆಗ್ಬಾರ್ದು. ಯಾಕಂದ್ರೆ ಇವರೆಲ್ಲ ಸಿಗೋದೇ ಕಷ್ಟ. ಅಂತದ್ರಲ್ಲಿ ನಾವೇನೋ ಒಂದ್ ನೆಪ ಹೇಳ್ಬಿಟ್ಟು ಬರೋದ್ ಬೇಡ, ನಾವ್ ಬರ್ಬೇಕು. ಯಾಕಂದ್ರೆ ನಮ್ಮ ನಟಿಯರಿಗೆ ಅಂದ್ರೆ ಬರೀ ನಟಿಯರು ಅಂತಿರಲ್ಲ, ಒಂದ್ ಲಿಸ್ಟೇ ಇದೆ, ಅದು ನೀವು ತಗೋಬಹುದು. ಯಾಕಂದ್ರೆ ಓದಕ್ ಟೈಮ್ ಆಗುತ್ತೆ. ಕಾಸ್ಟ್ಯೂಮ್ ಡಿಸೈನರ್ ಇಂದ ಹಿಡ್ಕೊಂಡು, ಮೇಕಪ್ ಆರ್ಟಿಸ್ಟ್ ಇಂದ ಹಿಡ್ಕೊಂಡು, ಲೈಟ್ ಮ್ಯಾನ್ ಅಲ್ಲ ಲೈಟ್ ವುಮೆನ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು, ಇದ್ರಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಇರ್ಬೋದು, ಡಬ್ಬಿಂಗ್ ಮಾಡೋ ಹೆಣ್ಣು ಮಗಳು ಇರ್ಬೋದು, ಮಹಿಳಾ ಚಿತ್ರರಂಗ ಅಂತ ಬಂದಾಗ ಎಲ್ಲರೂ ಬರ್ತಾರೆ. ಸೊ ನಾವ್ ಹೇಳೋದು, ಒಂದು ಇಲ್ಲಿ ಒಂದು ವಾಣಿಜ್ಯ ಮಂಡಳಿ ಅಂತ ಇದ್ದಾಗ, ಇಲ್ಲೊಂದು ಕಮಿಟಿ ಆದಾಗ ಒಂದು ಹೆಣ್ಣು ಮಗಳಿಗೆ ಏನೇ ಆಯ್ತು ಬರ್ಬೇಕು. ಇದು ತಾಯಿ ಸಂಸ್ಥೆ, ನಾನ್ ತಾಯಿ ಹತ್ರ ಹೇಳ್ಕೊಳ್ತೀನಿ, ಹೇಳ್ಕೊಳ್ತಾರೆ. ಕಮಿಟಿನೂ ಯಾರ್ಯಾರು ಇರ್ಬೇಕು ಅಂತ ಆಲ್ರೆಡಿ ಕಾನೂನು ಆಗಿದೆ. ಅದ್ರ ವಿರುದ್ಧ ನಾವೇನು ಮಾತಾಡ, ನಾವು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳಕ್ ಆಗಲ್ಲ. ಕಮಿಟಿ ಹೆಂಗಿರ್ಬೇಕು, I C C internal internal complaint committee ಹೇಗಿರ್ಬೇಕು ಅನ್ನೋದು ಸಹ ಕಾನೂನಿದೆ. ಅದೇ ತರ ಕಮಿಟಿಯನ್ನ ರಚನೆ ಮಾಡ್ಲಿಕ್ಕೆ ನಾವು ಹೇಳಿದೀವಿ. ಎರಡನೇದು, ಇಷ್ಟು ಜನರನ್ನ ಇನ್ನೊಂದ್ಸಲ ನೋಡಿ, ಇದು ಅವರ ಒಂದು ಫ್ಯಾಮಿಲಿ. ಇದು ಮುಂದಿನ ಸಭೆಯಲ್ಲಿ ಬರೀ ಹತ್ತನ್ನೆರಡು ಜನ ಮಹಿಳೆಯರಲ್ಲ, ನಿಮ್ಮ ಎಲ್ಲರೂ ಕಂಪಲ್ಸರಿ ಕರೀರಿ, ಎಲ್ಲರನ್ನೂ ಕರೀರಿ. ಕರೆದು ಬಹಳ ದೊಡ್ಡ ಸಭೆ ಅವರು ಮಾಡ್ಕೊಂಡು ಅವರು ಚರ್ಚೆಗಳನ್ನ ಮಾಡಿ. ಮತ್ತೆ ಅದ್ರ ಹೊರತಾಗಿ ಹದಿನೇಳು ಪಾಯಿಂಟ್ಸ್ ಇದೆ. ಅಂದ್ರೆ ಒಂದು ಹೆಣ್ಣು ಮಗಳಿಗೆ ಸಿನಿಮಾದಲ್ಲಿ ನಟನೆ ಮಾಡ್ಬೇಕಾದ್ರೆ ಏನೇನು ಮಿನಿಮಮ್ ಫೆಸಿಲಿಟೀಸ್ ನ ನಾವು ಕೊಡ್ಬೇಕು.